ಏನು ಬ್ಯಾಲೆನ್ಸಿಂಗ್ ಮಾಡ್ತಾ ಇದೆಯಾ ವರುಣ್? ನೋಡಿ ಇಲ್ಲಿ ಫುಲ್ ಎಲ್ಲ ರೆಡಿ ಆಗ್ತಾ ಇದೆ ನಾಳೆ ಇದಕ್ಕೆ ಸೀಮಂತಕ್ಕೆ.
ಯಾವ್ದಕ್ಕೆ? ಇದಕ್ಕೆ ತಿರುಗಿಸ್ಬೋದು ಅಂತೇನೋ ಹೇಳ್ತಾ ಇದ್ನಲ್ಲ ಏನೋ.
ಸರಿ ಸರ್, ಇದು ಇದು ಡ್ಯಾನ್ಸ್ ಮಾಡ್ತಾ ಇದೆ, ಡ್ಯಾನ್ಸ್ ಮಾಡ್ತಾ ಇಲ್ಲ ನಾನು
ಹಾಂ, ಬಳೆ ಹುಷಾರು, ಹಂಗೆ ಎತ್ಬೇಕಂತೆ.
ಅಂದರೆ ಬಾಯ್ಸ್ಗೆ ಡ್ಯಾನ್ಸು.
ಅಲ್ಲ ಅವರು ಅಲ್ಲ ಅವರು ಅಲ್ಲ ಆವಾಗಲೇ ಹೆಂಗೆ ಹೆಂಗೆ ಬೆಂಡ್ ಮಾಡಿದ್ದು ನೀನು ಕೃಷ್ಣನ್ನ?
ಇವರು ಸಿಂಕಲ್.
ಹಿಂಗೆ.
ಗುಂಡ ಅವರಮ್ಮ ಬರ್ತಾರೆ ಆಮೇಲೆ.
ಅವರೇ ತೋರಿಸಿದ್ ನನಗೆ ಹಿಂಗೆಲ್ಲ ಮಾಡ್ಬೋದು ಅಂತ. ನೋಡಿ ಎಲ್ಲ ಫ್ರೆಂಡ್ಸ್ ಎಲ್ಲ ಫುಲ್ ರೆಡಿ ಆಗಿದೆ. ಇದು ನೋಡಿ ಎಷ್ಟು ಕ್ಯೂಟ್ ಆಗಿದೆ.
ಹುಡ್ಗ ಹುಡ್ಗಿ ನೋಡ್ರಿ.
Baby boy baby girl
Credit goes to Ashwini.
And amount
and ಅಮ್ಮೂಟು ಸ್ವಲ್ಪ ಏನೋ ಇದೊಂದು ಸ್ಟಿಕ್ಕರ್ ಇಟ್ಟವಳು, ಇದೊಂದು ಸ್ಟಿಕ್ಕರ್ ಇಟ್ಟಿದ್ದಾಳೆ ಅಷ್ಟೇ.
ಅಮ್ಮ ಏನ್ ಮಾಡಿರಲ್ಲ ಅಲ್ಲಿ, ಸುಮ್ನೆ ಏನು ಇಟ್ಟಿರಲ್ಲ ಅವಳು,
ಸ್ಟಿಕ್ಕರ್ ಎಲ್ಲ ನಾನೇ ತಂದು ಕೊಟ್ಟಿದ್ದು
ಒಂದು ನಿಮಿಷ,
ಏನು ಇಟ್ಟಿರಲ್ಲ ಅವಳೇ ಎಲ್ಲ ಮಾಡಿರ್ತಾಳೆ.
ಅಲ್ಲಿಂದ.
ನೋಡಿ ಪಾಚು ಎಲ್ಲ
ನಾನು ಇದು ಇದೆಲ್ಲಾನು ಅಂಟ್ಸಕ್ಕೆ ಹೆಲ್ಪ್ ಮಾಡಿದ್ದು ವರುಣ್.
ಎಷ್ಟು ಚೆನ್ನಾಗಿದೆ ಇದು.
ಇದೆಲ್ಲ ಪ್ಯಾಕ್ ಮಾಡಿದೀವಿ. ನಾಳೆ ತಿನ್ನಕ್ ರೆಡಿ ಇದೀನಿ ನಾನು ಅಷ್ಟೇ.
ಅದೇ ಮಾ ನಾನೇ ಹೇಳ್ಕೊಟ್ಟಿದ್ದು.
ಎಲ್ಲ ಮುಗ್ದಾದ್ಮೇಲೆ
ಕೊಡೋರು ಯಾರಿಲ್ಲ, ಇಲ್ಲೆಲ್ಲ ಪ್ಯಾಕ್ ಮಾಡೋದು ಯಾರು ಕೇಳಿ, ನಿಮ್ಮಂಥವ್ರಿಗೆ ಅದು ಮುಟ್ಟಬಾರ್ದು ಅಂತ.
ಅಣ್ಣ ಅದು ಚೆನ್ನಾಗಿದೆ
ಅಲ್ಲ, ಎಲ್ಲ ಆದ್ಮೇಲೆ.
ಅಣ್ಣ, ಅದು ಅದಕ್ಕೆ ಓಪನ್ ಅಲ್ಲಿ ಇಟ್ಟವ್ರಣ್ಣ.
ಓ ಅದಾ, ಹಾಂ ಅದೇ
ಅದು ಬೇರೆ ತಟ್ಟೆಯಲ್ಲಿ ಇಡಬೇಕು.
ಲಡ್ಡು.
ಲಡ್ಡು ಅಂತ
ಹಲೋ, ಏನು ಏನು ಅಂತ ಗೊತ್ತಾಗಬೇಕು.
ನೋಡಿ ಇದೇ ಸಮಾರಂಭ.
ಫಂಕ್ಷನ್ ಏನು?
ಏನೋ ಸಮಾರಂಭನ.
ಸಮಾರಂಭ.
ಸಮಾರಂಭ ಕಿವಿ ಕೇಳಿಸಲ್ಲ, ಏನ್ ಮಾಡೋದು ಸ್ವಲ್ಪ ಜನಕ್ಕೆ. ಓಕೆ, ನಾಳೆ ಸಿಗೋಣ. ಇಷ್ಟನೇ ಇವಾಗ ಸದ್ಯಕ್ಕೆ. ನೋಡಿ ಡೆಕೋರೇಷನ್ ಎಲ್ಲ ರೆಡಿ ಆಗ್ತಾ ಇದೆ. ಈಗ ಸಮಯ ಬಂದು ಒಂಬತ್ತು ಇಪ್ಪತ್ತೈದು. ಸೊ ಒಂದು ಹನ್ನೊಂದು ಗಂಟೆಗೆ ಎಲ್ಲ ಶುರು ಆಗತ್ತೆ. Okay, let's go. Decoration ಚೆನ್ನಾಗಿ ಬಂದಿದೆ ಅಲ್ಲ, ಸಕಲ ಬಂದಿದೆ ಅಲ್ಲ, ಕಮೆಂಟ್ ಮಾಡಿ ಹೇಳಿ. ಏನು ಸುಮನ್ ಸಣ್ಣ ಹೊಡಿಯಾ? ಹಾಂ
Mr and Mrs Kannadiga ಪೇಜ್ನ follow ಮಾಡಿ ಸಣ್ಣ ಆಗಿರೋದು.
ಯಪ್ಪ, ಇಲ್ಲೆಲ್ಲ ಶಾಸ್ತ್ರ ಎಲ್ಲ ನಡೀತಾ ಇದೆ. ಮತ್ತೆ ಎಲ್ಲ ಇಟ್ಟಿದ್ದಾರೆ. ನೀವು ತೋರಿಸಿ ತಾಳಿ ಮೇಡಮ್, ಯಾಕೆ ಹ್ಞೂ ನೋಡಿ ಮೇಡಮ್ ಹೆಂಗೆ ರೆಡಿ ಆಗಿದ್ದಾರೆ ಅಂತ.
ಅಮ್ಮನ ತೋರ್ಸೋಗಿ, ಅಮ್ಮ ಆಮೇಲೆ ಆಯ್ತಾಳೆ.
ಏನಾದರೂ ಡಿಫ್ರೆನ್ಸ್ ಇದೆಯಾ? ಇಬ್ಬರು ಒಂದೇ ಥರ ಕಾಣಿಸ್ತಾ ಇದ್ದಾರೆ.
ಗರ್ಲ್ ಬಾಯ್
ಗಾಲ ಹ್ಞೂ
ನೋಡಿ ಏನ್ ಗೊತ್ತಾ ಮಾಡ್ಬೇಕು, ಹಿಂಗ್ ಫಿಂಗರಲ್ಲಿ ಹಿಂಗ್ ಎತ್ಕೋ, ತಂಬಲ್ಲ ತಂಬ ಎತ್ಕೋ, ಸ್ವಲ್ಪ ಎತ್ಕೋ, ಸ್ವಲ್ಪ ಸೈಡಲ್ಲಿ ಎತ್ಕೋ.
ತಂಬಲಿ ತಂಬಲಿ ಹಿಂಗೆ ಎತ್ಕೋ,
ಹೆಂಗ ಹಾಕ್ಸೋದು? ಹಿಂಗೆ ಹಿಂಗೆ
ಹಿಂಗೆ ಹಾಕು ಹಿಂಗೆ ಹಾಕು.
ಇರೋ, ಅದನ್ನೇ ನೀನೇ ಹಾಕು. ಹುಷಾರು.
ಅಲ್ಲ ಇದು ನೋಡ
ಅಲ್ಲಿ ಕೃಷ್ಣ ಇಸ್ಕೋ.
ಸರ್, ಕರೆಕ್ಟ್ ಅದೇ ಬಾ.
ಎಷ್ಟು ಚೆನ್ನಾಗಿ ಮಾಡಿದ್ದೀನಿ.
ಹಾ, ಸೂಪರ್. ಪಿಂಕಾ ಬ್ಲೂನಾ? ಡ್ರೈ ಆಗ್ಬಿಡುತ್ತೆ ಬೇಗ.
ಹಾಕು.
ಹಾ, ಹಂಗೆ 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 ಹಾಕು ಹಾಕು ಹಾಕು, ಕರೆಕ್ಟ್ ಹಾಕು.
ಯಾವ್ದೋ ಹಾರ್ಟ್ ಇದು.
ಹಾ, ಸುಮನ್ ಯಾವ್ದು?
ಎಲ್ಲ ಬ್ಲೂನೇ.
ಬ್ಲೂನಾ? ಎಲ್ಲ ಬ್ಲೂ ಎತ್ಕೊಂತ ಇದೀರಲ್ಲೋ.
ಹೆಂಗ್ ಹೇಳ್ಬೇಕು
ಕ್ಯಾಪಲ್ಲಿ ಎತ್ಕೋ, ಕ್ಯಾಪಲ್ಲಿ ಎತ್ಕೋ. ಜಾಸ್ತಿ ಎತ್ಕೋಬೇಡ ಸುಮನ್, ಜಾಸ್ತಿ ಎತ್ಕೊಂಡ್ರೆ ಡ್ರೈ ಆಗಲ್ಲ ಬೇಗ.
ಹಾ,
ಇವಾಗ? ಒಂದ್ ಸೈಡ್ ಹೆಂಗೆ
ನೀನ್ ಎಲ್ಲಿ ಬೇಕೋ ಹಾಕೋ.
ಹಿಂಗ್ ಮಾಡು, ಅದನ್ನ ತಿರುಗಿಸು.
ಇನ್ನೊಂದು.
ಹಾ, ಯಾ, ನೈಸ್ ನೈಸ್.
Cap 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 cap.
ಅಲ್ಲಿದೆ.
ಬರೀ ಬ್ಲೂನೇ ಇದೆ ಎಲ್ಲ, ಇದಕ್ಕೆ Vote ಮಾಡ್ತಾರಲ್ಲ.
ನೀನು ಬ್ಲೂನಾ?
ಶೋ, ಎಲ್ಲ ಬ್ಲೂನೇ.
ಆಪೋಸಿಟ್ ಆಗ್ಬೇಕಂತ.
ಎಲ್ಲಿ ಪಿಂಕ್ ಅವರೇ ಬರ್ತಾ ಇಲ್ಲ.
ಪಿಂಕ್ ರಿಷು ಮಾತ್ರ. ಹಾ ನೋಡ ಅಷ್ಟೇ.
ಪಿಂಕಾ? ಓಹೋ, Varun is voting for pink baby girl.
ಓ, ನೀ ಹಾಕ್ತೀಯಮ್ಮ? ನೀನ್ ಹಾಕ್ತೀಯಾ?
ಅಭ್ಯಾಸ ಇದೆ ರೋಡ್ಗೆ.
ವರುಣ್ಗೆ ಅಭ್ಯಾಸ ಇದೆ, ಆರ್ಟ್ಗಳು ಬರ್ದೆ.
ಅದು ಅಭ್ಯಾಸ.
ಸಿಣ್ಣನಾಗೋ ಇದೆ. ಹಾ, ಒಂದು ಹಂಗ ಹಾಕಿನ.
ಇದು ಯಾವ ಕಡೆಯಿಂದ ಆರ್ಟ್ ಇದು? ಮೊಮ್ಮಗ. ಓ,
ನಿಂಗೆ ಯಾವ್ದಮ್ಮ?
ನಿಮ್ಗೇನೋ ನಿಮ್ಗೇನೋ? ಓ, ಅಲ್ಲೋ ಪಿಂಕು ಅಲ್ಲೋಡು.
ಹಾ చూసే ఆట వచ్చింది.
ಹೆಣ್ಮಗುನಾ? ಗ್ಯಾರಂಟಿನಾ? ಓಕೆ ಅಂಕಲ್, ಆಯ್ತು.
ನನಗೆ ಗೊತ್ತು. ಏನಮ್ಮ ನಿಂದು? ನೋಡ್ದಾ?
ಬ್ಲೂ
ನೀಟಾಗಿ
ಮಾ ಮಾ ಹಿಂಗಿಡೋದನ್ನ ಹಿಂಗಿಡು.
ಒಂದ್ ನಿಮಿಷ, ಒಂದ್ ಫೋಟೋ ನಿಲ್ಸ್ಕೊಂಡು.
ಹಾ ಆಂಟಿ,
ಎರಡು ಎರಡು ಕಡೆ ಇಡು.
ಈ ಕಡೆಗೆ ಈ ಕಡೆಗೆ
ಕೈ ಹುಷಾರು.
ಹಂಗೆ. ಹಾ ಕರೆಕ್ಟ್.
ಅಣ್ಣ ಬೇಕಾ ತಂಗಿ ಬೇಕಾ?
ತಂಗಿ ಬೇಕಾ ತಮ್ಮ ಬೇಕಾ?
ತ- ಥು, ತಂಗಿ ಬೇಕಾ ತಮ್ಮ ಬೇಕಾ?
ತಂಗಿ ಬೇಕಾ ತಮ್ಮ ಬೇಕಾ? ತಮ್ಮ ಅಂತೆ.
ಅಣ್ಣ.
ಅಣ್ಣ
ತಮ್ಮ ಅವನಿಗೆ ಬಾಯ್.
ನಿಂಗೆ ಯಾವ್ದು ಬೇಕು? ಬಾಯ್ ಅಂತ ನೋಡಲ್ಲಿ.
ಹಾ, ನಮ್ಮ ಪಾರ್ಟಿ, ನನ್ನ ಪಾರ್ಟಿ,
ಹಾಕಿ ಹಾಕಿ ಹಾಕಿ.
ತಂಪಿಟ್ಕೊಳ್ಳಿ, ತಂಬಲ್ಲ
ನಾವೆಲ್ಲ ಅದೇ ಪಾರ್ಟಿ.
ತಂಬ ತಂಬಲ್ಲಿ
ಯಾವ್ದಾದ್ರು
ಅದಕ್ಕೆ ಎಲೆ ಮಾಡ್ಬೇಕಷ್ಟೆ.
ಹಾರ್ಟ್ ತರ ಮಾಡಿ.
ಎಲೆ ಎಲೆ ತರ.
ಹಾರ್ಟ್ ಹಾಕಿ. ಹಾ, ಹಾರ್ಟ್ ತರ ಹಾಕಿ.
ಹಾ ಇದು ಯಾವ್ದೋ ಬೀಳ್ತಾ ಇದೆ, ಪಿಂಕಾ?
ಹಾ,
ಅಮ್ಮ ಮಗಳು ಇಬ್ರು, ಅಮ್ಮ ಮಗಳು ಇಬ್ರು.
ಅವ್ರವ್ರ ಮ್ಯಾಚಿಂಗ್ ಮ್ಯಾಚಿಂಗ್ ಬೇರೆ. ಆಮೇಲೆ ಅಲ್ಲ, ಇವಾಗ ಹೇಳಿ.
ಬಾರು.
ಈಗ ಹಾಕೋದು.
ಇವಾಗ ಹಾಕ್ಬೇಕು ನೀವು ಇಲ್ಲಿ ಹಾರ್ಟ್ ತರ.
ಪ್ರೆಡಿಕ್ಷನ್
ಈ ತಂಬಲ್ ತಂಬಲ್ ಹಾಕಿ ಇಟ್ಕೊಳ್ರಿ. ಹಾ, ಹಾರ್ಟ್ ತರ ಮಾಡ್ಬೇಕು ನೀವು. ಬನ್ನಿ, ಎಲ್ ಬೇಕಾರ ಇಲ್ಲ ಹಾಕಿ. ಹಿಂಗ್ ಹಾರ್ಟ್ ತರ. ಹ್ಞೂ ಆಂಟಿ ಹಾಕಾಯ್ತು. ಅಪ್ಪ, ನಾನ್ ಚೆನ್ನಾಗ್ ಹಾಕಿದ್ದೀನಿ ನೋಡಪ್ಪ, ಎಲ್ರಿಗಿಂತ ಚೆನ್ನಾಗಿ. ಇನ್ನೊಂದು ಇನ್ನೊಂದು ಈ ಕಡೆ ಹಿಂಗ್ ಹಾಕಿ. ಹಾ,
ನನ್ನ ಆಟ ಚೆನ್ನಾಗ್ ಬಂದಿರೋದು.
ಸೂಪರ್.
ಏ, my heart is nice.
ಆ ಆ ಆಟ ಚೆನ್ನಾಗ್ ಬಂದಿರೋದು. My heart is nice.
ಹೌದು, ಚೆನ್ನಾಗಿದೆ.
ಏ ಹೌದು,
ಹೌದು.
ಚೆನ್ನಾಗ್ ಬಂದಿದೆ ನಂದು.
ನಿನ್ ಪ್ರಕಾರ ಇವಾಗ ಅಲ್ಲಿ ಜಾಸ್ತಿ ಓಟ್ಸ್ ಯಾವ್ದಕ್ಕೆ ಬಿದ್ದಿದೆ? ಬಾಯಿಗೆ ಬಿದ್ದಿದ್ಯಾ? ತಪ್ಪು, ಗರ್ಲಿಗೆ ಬಿದ್ದಿರೋದು. ಸ್ವಲ್ಪ ಒಂದು ಟೂ ತ್ರೀ ಓಟ್ಸಿಂದ ಗರ್ಲ್ is leading. Chiku, ನಿಂಗೆ ತಂಗಿ ಬೇಕಾ? ತಂಗಿ ಬೇಕಾ ನಿಂಗೆ? ನಿಮ್ಮ ಅಮ್ಮಂದದು, ನಿಂದಲ್ಲ, ನಂಗೆ ಗೊತ್ತು.
ಬ್ಲೂ,
ಬಾಯಾ?
ಹೇಗೆ ಸ್ವಲ್ಪ ತಂಪಿಟ್ಕೊಳ್ಳಿ. ಹಾರ್ಟ್ ಶೇಪ್ ಅಲ್ಲಿ ಎಲ್ಲ ಹಿಂಗೆ ಹಿಂಗೆ ಎರಡು ಇದ್ ಮಾಡಿ ಬರತ್ತ.
ಒಂದ್ ಪ್ರಿಂಟು, ಇನ್ನೊಂದು ಉಲ್ಟಾ. ನಿಮ್ಮ ಪ್ರೆಡಿಕ್ಷನ್ ಏನು?
ಬಾಯ್ ಬೇಕಾ ಬಾಯ್ ಬೇಕಾ ಗರ್ಲ್ ಬೇಕಾ ಅಲ್ಲ, ಏನ್ ಆಗುತ್ತೆ ಅದನ್ನ ತಗೋಬೇಕು.
ಗರ್ಲಾ? Okay, super. ಹಾಂ, ತಂಬಲ್ ತಗೊಳ್ಳಿ.
ಮಧ್ಯದಲ್ಲಿ ಹಾಕಿ.
ಅಂದ್ರೆ ಒಂದ್ ಸೈಡ ಇಲ್ಲ ಎರಡು ಹಾಕಿ.
ಎರಡು ಎರಡು.
ಎರಡು ಹಾರ್ಟೇನಾ?
ಅಲ್ಲ ಅರ್ಚನಾ, ಈ ಕಡೆ ಪಿಂಕ್ ಹಾರ್ಟ್, ಆ ಕಡೆ.
ಅವರು ಹಾರ್ಟ್ ಹಾಕಿ ಹಾಕ್ಬೇಡ, ಇಷ್ಟು ತಂಬ ಅಷ್ಟೇ. ಎರಡು
ಅದನ್ನೇ ಅವಳು ಹೇಳ್ತಿರೋದು, ಹಿಂಗೆ ಹಿಂಗ ಅಂತ ತಾನೇ ಕೇಳಿದ್ ನೀನು. ಹಾ,
ಅವರು ಪಿಂಕ್ ಹಿಂಗ್ ಹಾಕ್ಲಿ, ನೀವು ನಿಮ್ ಪ್ರೆಡಿಕ್ಷನ್ ಏನಿದೆ ಈ ಕಡೆ ಹಾಕಿ.
ಬಟ್ ಈ ಕಡೆ ಪಿಂಕ್ ಇರೋದು, ಆ ಕಡೆ ಬ್ಲೂ ಇರೋದು.
ಬಾಜ್
ಆಯ್ತಾ? ಹಿಂಗ್ ಹಾಕಿ.
ಅಟ್ಲೇ ಜಾಯಿನ್ ಆಯ್ತು.
ಹಾ, ನಿಂದೇನು?
ನಿನ್ಗೂ ಪಿಂಕ್ ಇದ್ರೆ ಪಿಂಕ್ ಚೂಸ್ ಮಾಡ್ಬೋದು ನೀನು.
ಬ್ಲೂನಾ ಬಾಯಾ?
ನಮ್ ನಮ್ಮ ಇದಕ್ಕೆ ಬಂದ್ಬಿಟ್ಲ.
ಹಾ, ಕಮಾನ್. ಇನ್ನ ಕೆಳಗಡೆ ಕೆಳಗಡೆ ನೋಡಿ, ಇಲ್ಲಿ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಬರ್ತಾ ಇದೆ. ಇಲ್ಲಿ ಒಬ್ರಿಗೆ ಬಾಯ್ ಅನಿಸ್ತಾ ಇದೆ, ಒಬ್ರಿಗೆ ಗರ್ಲ್ ಅನಿಸ್ತಾ ಇದೆ.
ಬ್ಲೂ ಬ್ಲೂ ನಮ್ಮ ಬಾಬಾ.
ಹಾ, ವಿಡಿಯೋ ಫೈನಲ್ ಕೌಂಟ್ ಬಂದ್ಬಿಟ್ಟು ಜಾಸ್ತಿ ಬಾಯ್ಸ್ ಬಂದಿದೆ, forty two boy, thirty three girls.